ನಮಸ್ಕಾರಗಳು. ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಶಾಲೆಯಲ್ಲಿ ಶ್ರೀ ಸವಿತಾ ಮಹರ್ಷಿ ಜಯಂತಿಯನ್ನ ಆಚರಿಸುವ ಸಲುವಾಗಿ ನಾವೆಲ್ಲ ಕೂಡಿದ್ದೇವೆ. ಸವಿತಾ ಮಹರ್ಷಿ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ
ಚಪ್ಪಾಳೆ.
ಇಲ್ಲಿ ಆಗಮಿಸಿದಂತಹ ಅತಿಥಿಗಳ ಸ್ವಾಗತವನ್ನು ನಾನು ಮಾಡ್ತಿದ್ದೇನೆ. ಮೊದಲನೇದಾಗಿ ಬಸವನಗೌಡ ಬಸನಗೌಡ ಬಿರಾದರ್ ದೇಸಾಯಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು. ಚಿದಾನಂದ ಹಿರೇಕುರುಬರ್ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಮುತ್ತಪ್ಪ ಚಲವಾದಿ ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು. ಅದೇ ರೀತಿಯಾಗಿ ಶರಣಗೌಡ ಹನುಮಂತರಾಯ ಲಿಂಗದಳ್ಳಿ ಇವರಿಗೂ ಕೂಡ ಸ್ವಾಗತವನ್ನು. ಶಿವಪ್ಪ ತಾಳಿಕೋಟೆ ಇವರಿಗೂ ಕೂಡ ಸ್ವಾಗತವನ್ನ ನಾನು ಬಯಸ್ತೇನೆ. ಹಿರಿಯರಾದಂತಹ ದೇವಮ್ಮ ಮೇಟಿಯವರಿಗೂ ಕೂಡ ಸ್ವಾಗತವನ್ನ ನಾನು ಬಯಸ್ತೇನೆ. ಹಾಗೂ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತಹ ಶ್ರೀ ಎಸ್ ಎಸ್ ನವಲಿ ಗುರುಗಳಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಶಿಕ್ಷಕಿಯರಾದಂತಹ ಯಲ್ಲಮ್ಮ ಉತ್ತಾಳೆ ಹಾಗೂ ಕಾಶಿಬಾಯಿ ಹಾದಿಮನೆಯವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಎಲ್ಲ ನನ್ನ ಮುದ್ದು ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಈಗ ಈ ಕಾರ್ಯಕ್ರಮದ ಕುರಿತು ಶ್ರೀ ಸವಿತಾ ಮಹರ್ಷಿಯ ಜಯಂತಿಯ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಂತ ನಮ್ಮ ಶಾಲೆಯ ಗುರುಗಳಾದಂತಹ ಎಸ್ ಎಸ್ ನವಲಿ ಗುರುಗಳಿಗೆ ನಾನು
ಓಂ ಶ್ರೀ ಸದ್ಗುರು ದೇವನೇ ನಮಃ. ಯಾವತ್ತು ನಾಲತ್ವಾಡದ ಶರಣ ವೀರೇಶ್ವರರ ಅಡಿದಾವರಿಗೆ ಹಣಿಮಣಿದು, ಗುಡಿಹಾಳ ಗ್ರಾಮದ ಸಮರ್ಥ ಸದ್ಗುರು ಗಂಗಾಧರೇಶ್ವರ ಪಾದಗಳಿಗೆ ಹಣಿಮಣಿದು, ಯಾವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಗುರು ಹಿರಿಯರೇ ಹಾಗೂ ತಾಯಂದಿರೇ ಹಾಗೂ ನನ್ನ ಸಹ ಸಹೋದ್ಯೋಗಿ ಆ ನನ್ನ ಅಕ್ಕ ತಂಗಿಯರೇ ಹಾಗೂ ನನ್ನ ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇಂದು ನಾವೆಲ್ಲ ಇಲ್ಲಿ ಸೇರುವಂತ ಉದ್ದೇಶ ಸವಿತಾ ಶ್ರೀ ಸವಿತಾ ಮಹರ್ಷಿರವರ ಜಯಂತಿ ಕಾರ್ಯಕ್ರಮ. ಏನು ಹಂಗಂದ್ರೆ ಏನು, ಈ ಶ್ರ ಸವಿತಾ ಮಹರ್ಷಿ ಅವ್ರ ಜಯಂತಿ ನಾವ್ ಯಾಕೆ ಮಾಡ್ಬೇಕು ಅನ್ನುವಂತ ಕೆಲ ಎರಡು ಮಾತುಗಳನ್ನ ನಿಮ್ ಜೊತೆ ಹಂಚ್ಕೊಳಕ್ ಇಷ್ಟಪಡ್ತೇನೆ. ಈ ಸವಿತಾ ಮಹರ್ಷಿಗಳಂತಂದ್ರ ಇವರು ಒಂದಾನೊಂದು ಕಾಲದಲ್ಲಿ ದೇವಾನು ದೇವತೆಗಳಿಗೆ ಕ್ಷೌರವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ರು. ನಮ್ಮ ಪುರಾಣಗಳಲ್ಲಿ ಏನ್ ಹೇಳ್ತದಪ್ಪ ಅಂತಂದ್ರ, ಒಂದು ಸಾರಿ ಯಜ್ಞ ಯಾಗಗಳನ್ನು ಮಾಡುವಾಗ ಶಿವನು ಶಿವನು ಏನ್ ಮಾಡ್ತಾನ, ತನ್ನ ಒಂದು ಮೀಸೆಯನ್ನ ತನ್ನ ಒಂದು ಕೂದಲನ್ನ ಅವ ಸುಟ್ಕೊಂಡ್ಬಿಡ್ತಾನ. ಯಾರ? ಪರಮಾತ್ಮ.
ಅವಾಗ ಅವನ ಹೆಂಡತಿ ಆದಂತಹ ಪಾರ್ವತಿ ದೇವಿ ಏನ್ ಹೇಳ್ತಾವಪ್ಪ ಅಂತಂದ್ರ, ನೀವು ಅದನ್ನ ತೆಗಿಸ್ಬಿಡ್ರಿ ಅಂತ ಹೇಳ್ತಾವ ಆ ಕೂದಲ ಎಲ್ಲ. ಅವಾಗ ಏನ್ ಮಾಡ್ಬೇಕು ಅಂದಾಗ, ಅವಾಗ ಹುಟ್ಟಿ ಬಂದಂತವ್ರೇ ಯಾರಪ್ಪ ಅಂತಂದ್ರ ಶ್ರೀ ಸವಿತಾ ಮಹರ್ಷಿರವರು. ಅವರನ್ನ ಜನ್ಮ ಈ ಭೂಮಿಗೆ ಕೊಟ್ಟದ್ಯಾರು? ಪರಮಾತ್ಮ. ಅವಾಗ ಅವ್ರು ಬಂದು ಏನ್ ಮಾಡ್ತಾರಪ್ಪ ಅಂದ್ರ ಪರಮಾತ್ಮನ ಒಂದು ಕ್ಷೌರವನ್ನು ಮಾಡ್ತಾರ. ಅವಾಗ ಅವರು ಚಂದ ಕಾಣ್ತಾರ ನೋಡ್ರಿ. ಪರಮಾತ್ಮನನ್ನ ಒಂದಾನೊಂದ್ ಕಾಲದಾಗ ಅವ್ರು ಕುರುಪಿಗಳಾದ್ರು. ಅವ್ರನ್ನ ಸುಂದರವಾಗಿ ಮಾಡಿದಂತಹ ಒಂದು ಮಹಾನ್ ವ್ಯಕ್ತಿ ಯಾರು? ಶ್ರೀ ಸವಿತಾ ಮಹರ್ಷಿರವರು. ಇವತ್ತ ನಾವು ನೀವು ಕಟಿಂಗ್ ಅಂಗಡಿ ಹೋಗ್ತೇವಲ್ಲ, ಈತ ಅದೇ ಸಮಾಜದವರು. ಹಡಪದ ಅಪ್ಪಣ್ಣಾರ್ಕೆ ಇರಲ್ಲ, ಹಡಪದ ಅಪ್ಪಣ್ಣವರು ಮತ್ತು ಇನ್ನೊಂದು ಶ್ರೀ ಸವಿತಾ ಮಹರ್ಷಿ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ಅದಕ್ಕ ಅವ್ರ ಹತ್ರ ಏನಿರ್ತದ? ಕತ್ರಿ, ಆಮೇಲೆ ಕನ್ನಡಿ, ಆಮೇಲೆ ಹಣಗಿ, ಆಮೇಲೆ ಬ್ಲೇಡು ಇರ್ತಾವಲ್ಲ, ಅವನ್ನ ತಗೊಂಡ ನಾವು ನೀವು ಕೂದ್ಲಾ ಬಿಟ್ರೆ ಹೆಂಗಾಗ್ಬಿಡ್ತೇವಿ? ಅಕ್ರಾಳ್ ವಿಕ್ರಾಳ್ ಆಗ್ತೇವಿ. ಹೆಂಗ ಆಗ್ತೇವಿ? ದಾಡಿ ಬಿಟ್ರ ಹೆಂಗ್ ಕಾಣ್ತೇವಿ? ಹೌದಿಲ್ಲ? ಕೂದ್ಲಾ ಬಿಟ್ರ, ಹೌದಿಲ್ಲ? ರಾಕ್ಷಸ ನಂಗ ಮನುಷ್ಯರಂಗ್ ಕಾಣುದಿಲ್ಲ ನಾವ್, ಯಾರಂಗ್ ಕಾಣ್ತೇವಿ? ರಾಕ್ಷಸ, ಹೌದಿಲ್ಲ? ಅದಕ್ಕ ನಮ್ಮನ್ನ ರಾಕ್ಷಸರಂತೆ ಕಾಣದಂತೆ, ನಾವೆಲ್ಲ ರಾಕ್ಷಸರಾಗಿ ಕಾಣದ ಹಾಗೆ ನಾ ಇವತ್ತು ಚಂದಗೆ ದಾಡಿ ಮಾಡ್ಕೊಂಡು, ಮೀಶಿ ಕಟ್ ಮಾಡ್ಕೊಂಡು, ಕೂದ್ಲಾ ಕಟ್ ಮಾಡ್ಕೊಂಡು ಚಂದಗೆ ಇರ್ಬೇಕಂತಂದ್ರ ಯಾರು?